ನಮಸ್ತೆ ಬಲಿಷ್ಠ ಭೋವಿ ಭಾರತದ ಜನಗಳಿಗೆ ಜೀವನ್ ವಾಸ್ತು ವಾಸ್ತು ವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಮೊಟ್ಟ ಮೊದಲವಾಗಿ ನಮ್ಮ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಲೈಕನ್ನು ಕೊಡಿ, ಸಬ್ಸ್ಕ್ರೈಬನ್ನು ಮಾಡಿ, ಫಾಲೋ ಮಾಡ್ತಾ ಹೋಗಿ, ಬೇರೆ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗಿ. ಯಾಕಂದರೆ ನಾನು ಕೊಡೋದೆಲ್ಲನೂ ಕೂಡ ವೈಜ್ಞಾನಿಕ ಪೂರ್ಣವಾದಂತಹ ವಾಸ್ತು ಜ್ಞಾನವನ್ನು, ಮಾಹಿತಿಯನ್ನು, ಸಲಹೆಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತಾ ಇದ್ದೀನಿ. ಓಕೆ, ಇವತ್ತಿನ ಶನಿವಾರ ಅಂತಂದಾಗ ಕಾಮನ್ ಮಿಸ್ಟೇಕ್ಸ್ ಇನ್ ವಾಸ್ತು, ಅಂದರೆ ಸಾಮಾನ್ಯ ವಾಸ್ತುವಿನಲ್ಲಾಗುವಂಥ ಸಾಮಾನ್ಯ ತಪ್ಪುಗಳೇನೇನು ಅಂತಂತಂದ್ಬಿಟ್ಟು. ವಾಸ್ತು ಯಾವತ್ತೂ ಸರಿನೇ, ಆದರೆ ಹೇಳುವಂಥ ಅಳಲೆಕಾಯಿ ಪಂಡಿತರು ತಪ್ಪು ತಪ್ಪಾಗಿ ಹೇಳ್ತಾ ಇರ್ತಾರೆ. ಇದರಲ್ಲಿ ಮತ್ತೊಂದು ದೊಡ್ಡ ಸಮಸ್ಯೆ ಅಂತಾರೆ, ನನಗೆ ಬಂದಾಗೆಲ್ಲ ಸುಮಾರು ಜನ ಕೇಳ್ತಾ ಇರ್ತಾರೆ. ಏನು ಅಂತಂದರೆ, ನೋಡಿ ಇಲ್ಲೇನಿರುತ್ತಲ್ಲ ಸೌತ್ ವೆಸ್ಟ್, ಈಗ ಒಂದು ಸೈಡ್ ಹೀಗಿದೆ, ಸೌತ್ ವೆಸ್ಟ್ ಬೆಳೆದೋಗ್ಬಿಟ್ಟಿದೆ, ನಾರ್ತ್ ವೆಸ್ಟ್ ಬೆಳೆದೋಗ್ಬಿಟ್ಟಿದೆ, ಸೌತ್ ಈಸ್ಟ್ ಬೆಳೆದೋಗ್ಬಿಟ್ಟಿದೆ, ಗುರುಗಳೇ ಏನು ಮಾಡೋದು, ಅದನ್ನ ಜಾಗನ ಕಟ್ ಮಾಡಿ ಬಿಟ್ಬಿಡೋದಾ ಅಂತ ಕೇಳ್ತಾ ಇರ್ತಾರೆ. ಹಳ್ಳಿಗಳ ಕಡೆ ಹೆಂಗೋ ಗೊತ್ತಿಲ್ಲ ನನಗೆ, ಅಲ್ಲಿನ ರೇಟ್ ಹೆಂಗಿದೆ ಗೊತ್ತಿಲ್ಲ ನನಗೆ. ಆದರೆ ಬೆಂಗಳೂರು ಮತ್ತು ಸಿಟಿಗಳ ಕಡೆ ಇರುತ್ತಲ್ಲ, ಒಂದೊಂದು ಸ್ಕ್ವೇರ್ ಫೀಟ್ಗೂ ಕೂಡ ಒಂದೊಂದು ಅಡಿಗೂ ಕೂಡ, ಈಗ ನಾನಿರುವಂಥ ಜಾಗದಲ್ಲಿ ಹೆಂಗಿದೆ ಅಂತಂದರೆ, ನಾನಿರುವಂಥ ಜಾಗದಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ ಒಂದು ಅಡಿಗೆ ಇರುವಂಥ ಬೆಲೆ ನಾನಿರುವಂಥ ಜಾಗದಲ್ಲಿ 25,000 ರೂಪಾಯಿ ಒಂದು ಅಡಿಗೆ. ಹಾಗಿದ್ದಾಗ ಸ್ವಲ್ಪ ಸೈಡ್ ಕ್ರಾಸ್ ಇತ್ತು ಅಂತಂದ್ಬಿಟ್ಟು ನಾನು ಪಕ್ಕದವ್ರು ಬಿಟ್ಕೊಟ್ಬಿಡೋಕ್ಕಾಗತ್ತಾ? ಇಲ್ಲ. ವಾಸ್ತುಲಿ ಇದೆಲ್ಲೂ ಹಂಗೆ ಹೇಳಿಲ್ಲ. ಇರೋದನ್ನ ಕಟ್ ಮಾಡಿ ಬೇರೆಯವರು ಕೊಟ್ಬಿಡಿ, ಬರೀ ನೀವು ಆಯತಾಕಾರವಾಗಿ ಅಥವಾ ಚೌಕವಾಗಿ ಮಾಡ್ಕೊಳ್ಳಿ ಅಂತ ಎಲ್ಲೂ ಹೇಳಿಲ್ಲ, ಬಿಟ್ಕೊಟ್ಬಿಡಿ ಅಂತ ಹೇಳಿಲ್ಲ. ಆದರೆ ಹಿಂಗಿದ್ದರೆ ಇದನ್ನ ನಾನು ಯಾವ ರೀತಿ ಕರೆಕ್ಟ್ ಮಾಡ್ಕೋಬೋದು ಅಂತಂತಂದ್ರೆ ವಾಸ್ತುಲಿ ಹೇಳುತ್ತೆ. ಏನು ಅಂತಂತಂದ್ರೆ ನೋಡಿ, ಫಸ್ಟು ನನ್ನ ಸೈಡ್ ಹಿಂಗಿದೆ, ಸೌತ್ ವೆಸ್ಟ್ ಬೆಳೆದೋಗ್ಬಿಟ್ಟಿದೆ, ನಾರ್ತ್ ವೆಸ್ಟ್ ಬೆಳೆದೋಗ್ಬಿಟ್ಟಿದೆ, ಬಿಟ್ಕೊಡ್ಬೇಡಿ, ಯಾರಿಗೂ ಜಾಗ ಬಿಟ್ಕೊಡ್ಬೇಡಿ, ನಿಮ್ಮ ಕಾಂಪೌಂಡ್ ಇರುತ್ತೋ ಹಂಗೆ ಹಾಕೊಳ್ಳಿ. ಆದರೆ ಇದನ್ನ ಆಯತಾಕಾರ ಮಾಡ್ಕೊಳ್ಳೋಂಥದ್ದೇ ಹಾಗೆ ವಾಸ್ತು ಪ್ರಕಾರ ನನಗೆ ಎನರ್ಜಿ ಬರುವಂಥದ್ದನ್ನ ನನ್ನ ಮನೆಗೆ ಹೆಚ್ಚಿಗೆ ಬರೋ ರೀತಿಲಿ ನಾನು ಹೆಂಗ್ ಮಾಡ್ಕೋಬೋದು ಅಂತಂದಾಗ ಹೇಳ್ತೀನಲ್ಲ, ಫಸ್ಟು ಸುತ್ತಲೂ ನೀವೇನು ಬಿಲ್ಡಿಂಗ್ ಕಟ್ಟಾದ್ಮೇಲಿಂದ ಕಾಂಪೌಂಡ್ ಕಟ್ಕೊಂಬಿಡಿ, ತೊಂದರೆ ಇಲ್ಲ. ಇಲ್ಲೇನು ಮಾಡ್ಬೋದು ಅಂದರೆ ಎಲ್ಲನೂ ಕೂಡ 90 ಡಿಗ್ರಿ ಬೇಕು ನನಗೆ. ಓಕೆ, ಸೈಟ್ ಆಗಲಿ ಮನೆ ಆಗಲಿ 90 ಡಿಗ್ರಿಗೆ ಇರಬೇಕು. 90 ಡಿಗ್ರಿಗೆ ಇತ್ತು ಅಂತಂದರೆ ಏನಕ್ಕೆ ಅಂತಂದರೆ 90 ಡಿಗ್ರಿಗೆ ಇರಬೇಕು ಅಂತಂದರೆ ಅದರಲ್ಲಿ ಏನಾಗುತ್ತೆ, 90 ಡಿಗ್ರಿ ಬಂದಾಗ ಏನಾಗುತ್ತೆ ಅಂದರೆ ಬಿಲ್ಡಿಂಗು ಸ್ಟ್ರಾಂಗ್ ಆಗಿರುತ್ತೆ. ಎಷ್ಟೋ ಜನಕ್ಕೆ ಬಂದಾಗ ನನ್ನ ಕ್ಲೈಂಟ್ಸ್ಗಳಿಗೆಲ್ಲ ಏನು ಮಾಡಿರ್ತೀನಿ, ಒಂದು ಪೇಪರ್ ತಗೊಳ್ತೀನಿ, ಕಟ್ ಮಾಡಿಬಿಟ್ಟು ಪಾರ್ಟ್ಸ್ ಮಾಡಿ ತೋರಿಸ್ತೀನಿ. ಹೀಗಿದ್ರೆ ಹೆಂಗೆ ನಿಂತ್ಕೊಳ್ಳುತ್ತೆ ನೀವೇ ಮಾಡಿ ನೋಡ್ಬೋದು. ಒಂದು ಪೇಪರ್ ತಗೊಳ್ಳಿ, ಕಟ್ ಮಾಡಿ 90 ಡಿಗ್ರಿ ಕಟ್ ಇದು ಮಾಡಿಕೊಂಡು ಫೋಲ್ಡ್ ಮಾಡ್ಬಿಟ್ಟು ಹಿಂಗೆ ಇಟ್ಕೊಂಡು ನೋಡಿ, ಅದು ನಿಂತ್ಕೊಳ್ಳುತ್ತೆ. ಅದೇನೋ ನೀವು 120, 180, 70 ಡಿಗ್ರಿಗೆ ಇಟ್ಬಿಟ್ಟು ಉಫ್ ಅಂತ ಬಿದ್ದೋ ಬರ್ತದೆ. ಅದಕ್ಕೋಸ್ಕರ ಯಾಕಂದರೆ ಸ್ಟೆಬಿಲಿಟಿ, ಬಿಲ್ಡಿಂಗ್ ಸ್ಟೆಬಿಲಿಟಿ ಬೇಕು ಅಂತ ಅನ್ನೋದಕ್ಕೋಸ್ಕರ 90 ಡಿಗ್ರಿ ಬೇಕು. ಅದೇ ರೀತಿ ಇಲ್ಲಿ ಬಂದಾಗ ಏನು ಮಾಡ್ಬೋದು, ಇದನ್ನ ಫಾರ್ ಎಕ್ಸಾಂಪಲ್ ಇಲ್ಲಿ 90 ಡಿಗ್ರಿಗೆ ನಾನು ಇದನ್ನು ತೊಗೋಬೇಕೇನು ಮಾಡ್ತೀನಿ, ಪೂರ್ತಿ ಕಾಂಪೌಂಡ್ ಕಟ್ಟಿದ್ದಾಯ್ತು. ಕಾಂಪೌಂಡ್ ಕಟ್ಟಾದ್ಮೇಲೆ ಏನು ಮಾಡ್ತೀನಿ, ಈ ಭಾಗದಲ್ಲಿ ನಾನೇನು ಡಾಟೆಡ್ ಲೈನ್ ಹಾಕ್ತಾ ಇದೀನಲ್ಲ, ಈ ಡಾಟೆಡ್ ಲೈನಲ್ಲಿ ನೀವೇನು ಮಾಡ್ಬೋದು ಅಂದರೆ ಒಂದು ಕೋರ್ಸು ಪಾಯ ಅಥವಾ ಒಂದು ಕೋರ್ಸು ಕಾಂಪೌಂಡು, ಬರೀ ಒಂದೇ ಒಂದು ಕೋರ್ಸ್ ಪಾಯ. ನೋಡಿ, ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಇದು ಫ್ಲೋರ್ ಆಯಿತು. ಫ್ಲೋರಲ್ಲಿ ಕಾಂಪೌಂಡ್ ಕಟ್ಟಿದ್ದೀರಾ, 3 ಅಡಿಗೋ 4 ಅಡಿಗೋ 5 ಅಡಿಗೋ ಕಟ್ಬಿಟ್ಟಿದ್ದೀರಾ. ಇಲ್ಲೆಲ್ಲಿ ಕ್ರಾಸ್ ಇರುತ್ತೋ ಅಲ್ಲಿ ಬರೀ ಒಂದು ಕೋರ್ಸು ಫ್ಲೋರಿಂಗಿಂದ ಒಂದು ಕೋರ್ಸ್ ಮೇಲ್ಗಡೆ ಬರಬೇಕು. ಹೆಂಗೆ ಅಂತಾರೆ, ಪಾತಿ ಕಡ್ದಂಗೆ. ಇದು 90 ಡಿಗ್ರಿಗೆ ಆಗೋಯ್ತು, ಇಲ್ಲೂ 90 ಡಿಗ್ರಿಗೆ ಆಗೋಯ್ತು. ಓಕೆ, 90 ಡಿಗ್ರಿಗೆ ಏನಾಯ್ತು ವಾಸ್ತು ಪ್ರಕಾರ ಇದು ಸರಿ ಹೋಯ್ತು. ಈ ಜಾಗ ಎಕ್ಸ್ಟ್ರಾ ಇದೆ, ಇದ್ಕೊಳ್ಳಿ. ತುಂಬ ದೊಡ್ಡದಾಗಿತ್ತ ಅಲ್ಲಿ ಬೇರೆ ಏನಾದ್ರು ಕಟ್ಕೋಬೋದು, ಅರ್ಧದಲ್ಲ ಉಪಗ್ರಹಗಳನ್ನ ಕಟ್ಕೋಬೋದು, ಅಥವಾ ತರಕಾರಿಗಳು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಗಿಡಗಳನ್ನ ನೆಡ್ಬೋದು, ಮರಗಳನ್ನ ಬಿಡ್ಬೋದು, ಎಲ್ಲ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಮ ಜಾಗ ಬಿಟ್ಕೊಡ್ಬೇಡಿ. ಅರ್ಥ ಆಯ್ತಲ್ಲ? ಇದು ಸಾಮಾನ್ಯ ಜನ ಬಂದಾಗ ಏನೇನು ಮಾಡ್ತಾರೆ, ಕೆಲವೊಬ್ರು ಏನು ಮಾಡ್ತಾರೆ, ಓ ಹಿಂಗಿದೆಯಾ ಬಿಟ್ಬಿಡ್ರಿ, ನೀವು ಜಾಗ ಹೋದ್ರೂ ಪರವಾಗಿಲ್ಲ, ನೀವು ಉದ್ಧಾರ ಆಗೋದು ನೋಡಬೇಕು ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ನಿಮ್ಮ ಜಾಗ ನೀವು ಬಿಟ್ಕೊಡ್ಬೇಡಿ, ಇದು 90 ಡಿಗ್ರಿಗೆ ಇರಲಿ, ಇದು 90 ಡಿಗ್ರಿಗೆ ಇರಲಿ. ಸೊ ಇದನ್ನ ಮಾಡ್ಕೊಂಡು ಏನು ಮಾಡಬೇಕು, ಈ ಥರ ಒಂದು ಕೋರ್ಸಲ್ಲಿ ಇಟ್ಟಿಗೆಯಲ್ಲಿ ನೀವು ಮೇಲ್ಗಡೆಗೆ ಈ ಥರ ತಂದರೂ ಸಾಕು. ಇದು ಕ್ರಾಸಾಗಿ ಹೋಗಿರೋ ಕಡೆ ಕಟ್ಟೋಂಥ ಕಾಂಪೌಂಡ್. ಇಲ್ಲಿಗೇನು ಮಾಡ್ಬೋದು ನೀವು, ನೀಟಾಗಿ ಒಂದು ಕೋರ್ಸು ಫ್ಲೋರಿಂಗ್ ಲೆವೆಲಿಂದ ಇಲ್ಲಿಗೆ ತಗೊಂಡ್ರೆ ಏನಾಗಿತ್ತು ಅಂದರೆ ಇದು ಪೂರ್ತಿ ನಿಮಗೆ ವಾಸ್ತು ಪ್ರಕಾರ ಎನರ್ಜಿ ಇಷ್ಟರೊಳಗೆ ನೀಟಾಗಿ ಫ್ಲೋ ಆಗ್ತಾ ಇರುತ್ತೆ ಅಲ್ವಾ? ಸೊ ಇದೊಂದನ್ನು ಮಾಡ್ಕೊಳ್ಳಿ, ನಿಮ್ಮ ಜಾಗವನ್ನು ನೀವು ಕಳ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಒಬ್ರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂತಂತಂದ್ರೆ, ಪೂರ್ವ ಭಾಗದಲ್ಲಿ, ಅಂದರೆ ಇದು ಪೂರ್ವ ಭಾಗ, ಪೂರ್ವ ಭಾಗದಲ್ಲಿ ಸಿಮೆಂಟಲ್ಲಿ ಮಾಡುವಂಥ ಟ್ಯಾಂಕ್ ಇದೆ, ಸಂಪ್ ಟ್ಯಾಂಕೋ ವಾಟರ್ ಟ್ಯಾಂಕೋ ಗೊತ್ತಿಲ್ಲ, ಅವ್ರು ಹೇಳ್ತಾರೋದು ವಾಟರ್ ಟ್ಯಾಂಕ್ ಇದೆ ಅಂತ. ವಾಟರ್ ಟ್ಯಾಂಕ್ ಅಂತಂದ್ರೆ ನಾವು ಬೇರೆ ಹೇಳ್ತೀವಿ, ಸಂಪ್ ಅಂತಂದ್ರೆ ಭೂಮಿಯ ಒಳಗಡೆ ಇರುವಂಥದ್ದು. ಪೂರ್ವ ಭಾಗದಲ್ಲಿ ನಿಮಗೆ ನೀರಿನ ಟ್ಯಾಂಕ್ ಇತ್ತು ಅಂತಂದ್ರೆ ಏನು ಸಮಸ್ಯೆ ಇಲ್ಲ. ಯಾಕೆಂತಂದ್ರೆ ವಾಸ್ತು ಪ್ರಕಾರ ಏನಾಗುತ್ತೆ ಅಂದ್ರೆ ನಾರ್ತ್ ಆಫ್ ನಾರ್ತ್ ವೆಸ್ಟ್ ಇಂದ ಈಸ್ಟ್ ತನಕನೂ ಬರ್ಬೋದು ಅಂತ ಹೇಳುತ್ತೆ. ಪೂರ್ವ ಭಾಗದಲ್ಲಿ ಬಾವಿ ಇರಬೇಕು ಅಂತಲೂ ಹೇಳುತ್ತೆ. ಯಾಕೆ ಪೂರ್ವ ಭಾಗದಲ್ಲಿ ಬಾವಿ ಇರಬೇಕು ಅಂತಂದ್ರೆ ಸೂರ್ಯನ ರಶ್ಮಿಗಳು ಬಂದಾಗ ಆ ಪೂರ್ವ ಭಾಗದಲ್ಲಿರುವಂಥ ಬಾವಿಯಲ್ಲಿರುವಂಥ ನೀರಿನ ಮೇಲೆ ಬಿದ್ದು ಆ ನೀರಲ್ಲಿಂಥ ಬ್ಯಾಕ್ಟೀರಿಯಾಸನ್ನೆಲ್ಲ ಕೊಲ್ಲುತ್ತೆ ಅಂತ ಒಂದು. ಇನ್ನೊಂದು, ಆ ನೀರಿಗೆ ಏನಾಗುತ್ತೆ, ಅದರ ಸೂರ್ಯನ ರಶ್ಮಿಗಳು ಆ ನೀರನ್ನು ಹೀರ್ಕೊಂಡು ಏನಾಗುತ್ತೆ, ಎನರ್ಜೈಸ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾರು ಈ ಪ್ರಶ್ನೆ ಕೇಳಿದ್ರಲ್ಲ, ಪೂರ್ವ ಭಾಗದಲ್ಲಿ ನಮಗೆ ಸಿಮೆಂಟ್ ವಾಟರ್ ಟ್ಯಾಂಕ್ ಇದೆ ಅಂತ ಏನು ಕೇಳಿದ್ರಲ್ಲ, ಇರಬಹುದು, ತಪ್ಪೇನೂ ಇಲ್ಲ. Okay, right. ಮತ್ತೊಬ್ಬರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂದ್ರೆ, ಡಿಗ್ರಿಗಳು ಟಿಲ್ಟ್ ಆಗ್ಬಿಟ್ಟಿದ್ರೆ ಸೈಟ್ಗೆ ಅದಕ್ಕೆ ಏನು ಮಾಡ್ಕೊಳ್ಳೋದು, ಅದಕ್ಕೆ ಹೆಂಗೆ ಪರಿಹಾರ ಅಂತ ಕೇಳ್ಕೊಳ್ತಾರೆ. ಅದಕ್ಕೆ ಪರಿಹಾರ ಅನ್ನೋಂಥದ್ದು ಏನಿಲ್ಲ. ಫಸ್ಟ್ ನೀವು ಹುಡ್ಕೋಬೇಕಾಗಿರೋದು ಡಿಗ್ರಿ ಎಷ್ಟು ಡಿಗ್ರಿಗಿದೆ ಅಂತ ಅನ್ನೋದು ನೋಡ್ಕೋಬೇಕು. ಅಂದರೆ ನಾರ್ತು ಎಷ್ಟಿಗಿದೆ ಅಂತ. ಸಾಧಾರಣ ಏನು ಅನ್ಕೊಳ್ತೀವಿ ನಾವೆಲ್ಲರೂ ಕೂಡ, ನನ್ನ ಡಿಗ್ರಿ ಟಿಲ್ಟ್ ಆಗಿದೆ, ಅದಕ್ಕೆ ರೆಮಿಡಿ ಏನು ಅಂತ ಕೇಳ್ತಾ ಇದ್ದಾರೆ. ಓಕೆ, ವಾಸ್ತುಲಿ ಡಿಗ್ರಿ ಟಿಲ್ಟ್ ಆಗಿದೆ, ಅದಕ್ಕೆ ರೆಮಿಡಿ ಅಂತ ಏನೂ ಇಲ್ಲ. ಅದರಲ್ಲಿ ನಾವು ಮಾಡ್ಕೋಬೇಕಾಗಿರೋದು ಏನಂತಂದರೆ, ಫಸ್ಟು ನಾವು ಡಿಗ್ರಿ ಹೆಂಗಿದೆ ಅಂತ ನೋಡ್ಕೋಬೇಕು. ನಾವೆಲ್ಲರೂ ಏನು ಮಾಡ್ಕೊಂಡ್ಬಿಡ್ತೀವಿ ಅಂದರೆ, ನಾರ್ತಿಂದ ಈಸ್ಟ್ಗೆ, ನಾರ್ತಿಂದ ಸೌತ್ಗೆ, ಈಸ್ಟಿಂದ ವೆಸ್ಟ್ಗೆ ತೊಗೊಂಡಾಗ ನಮ್ಮ ಸೈಟಿಗೆ ಎಕ್ಸಾಕ್ಟ್ ಮಧ್ಯಭಾಗದಲ್ಲಿ 0 ಡಿಗ್ರಿ ಇರುತ್ತೆ ಅಂತ ನಾವೆಲ್ಲರೂ ಅಂದ್ಕೊಂಡ್ಬಿಟ್ಟಿರ್ತೀವಿ. ಇರಲ್ಲ ಅದು. ಒಂದೊಂದು ಕಡೆ ಒಂದೊಂದು ಕಡೆ ಏನಾಗಿರುತ್ತೆ ಅಂದರೆ, ನಾರ್ತು ಇಲ್ಲಿರೋ ಬದಲು ಇಲ್ಲಿರುತ್ತೆ, ವೆಸ್ಟ್ ಕಡೆಗೆ ತಿರುಗಿರುತ್ತೆ, ಇಲ್ಲಾಂದರೆ ಈಸ್ಟ್ ಕಡೆಗೆ ತಿರುಗಿರುತ್ತೆ. ಅದು ಎಷ್ಟು ಡಿಗ್ರಿ ತಿರುಗುತ್ತೆ ಅನ್ನೋದನ್ನು ನೋಡಿಕೊಂಡು ಅದರ ಮೇಲೆ ನಾವು ವಾಸ್ತುವನ್ನು ಡಿಸೈಡ್ ಮಾಡಬೇಕಾಗತ್ತೆ. ಅದು ನೋಡ್ಕೊಂಡು ಏನು ನೋಡಬೇಕು, ನಾವು ಮೈನ್ ಡೋರನ್ನಾಗಲಿ, ಬೇರೆ ಬೇರೆ ಡೋರ್ಗಳನ್ನಾಗಲಿ, ಕಿಟಕಿಗಳನ್ನಾಗಲಿ, ಅದಾದ ನಂತರ ರೂಮ್ ಪ್ಲೇಸ್ಮೆಂಟ್ಸ್ಗಳು ಎಲ್ಲೆಲ್ಲಿ ಬರಬೇಕು, ಏನು ಬರಬೇಕು ಅನ್ನೋದನ್ನ ನೋಡಿಕೊಂಡು ಮಾಡಬೇಕು. ಹಾಗಾಗಿ ವಾಸ್ತು ಅನ್ನೋಂಥದ್ದು ಮೂಲೆಗಳಲ್ಲ, ಅರ್ಥ ಆಯ್ತಲ್ಲ? ಅದು 360 ಡಿಗ್ರಿ, ಓಕೆ, 360 ಡಿಗ್ರಿ ಹಿಂಗಿರುತ್ತೆ. ಸೊ ಇದರಲ್ಲಿ ನಾವು ನೋಡಿಕೊಂಡು ಯಾವ ರೀತಿ ಬಂದಿರುತ್ತೆ, ಎಲ್ಲಿದೆ ಅಂತ ಅನ್ನೋದನ್ನು ನಾವು ನಾರ್ತ್, ಮ್ಯಾಗ್ನೆಟಿಕ್ ನಾರ್ತನ್ನು ನಾವು ಕಾಂಪಸಲ್ಲಾದರೂ ನೋಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಗೂಗಲ್ ಮ್ಯಾಪಲ್ಲಾದರೂ ಚೆಕ್ ಮಾಡಿಕೊಂಡು ನನ್ನ ನಾರ್ತ್ ಎಲ್ಲಿರುತ್ತೆ ಅಂತ ನೋಡಿಕೊಂಡು ಅದರ ಆಧಾರದ ಮೇಲೆ ನಾನು ಮನೆಯನ್ನು ಡಿಸೈಡ್ ಮಾಡ್ಕೋಬೇಕು, ಮನೆಯನ್ನು ಡಿಸೈನ್ ಮಾಡ್ಕೋಬೇಕು. ಹಾಗೆ ಸರಿಯಾಗಿ ನೋಡಿ ಡಿಸಿಷನನ್ನು ತಗೋಬೇಕಾಗತ್ತೆ. ಸೊ ಹಾಗಾಗಿ ಇದು ನನ್ನ ಡಿಗ್ರಿ ಹಿಂಗೆ ತಿರುಗಿಬಿಡಿದೆ, 15 ಡಿಗ್ರಿ, 20 ಡಿಗ್ರಿ, 30 ಡಿಗ್ರಿ ಹಿಂಗೆ ತಿರುಗಿಬಿಡಿದೆ, ಇದಕ್ಕೇನಾದ್ರು ಪರಿಹಾರ ಕೊಡಿದ್ರೆ ಅದಕ್ಕೆ ಪರಿಹಾರ ಕೊಡೋಕ್ಕಾಗೋದಿಲ್ಲ. ಯಾಕಂದರೆ ನಾರ್ತ್ ನಾರ್ತನೇ, ಸೌತ್ ಸೌತೇನೆ, ಈಸ್ಟ್ ಈಸ್ಟೇನೆ, ವೆಸ್ಟ್ ವೆಸ್ಟೇನೆ. ಹಾಗಾಗಿ ಇದನ್ನು ಸರಿಯಾಗಿ ಚೆಕ್ ಮಾಡ್ಕೋಬೇಕು. ಈಗ ನಾನು ಕೆಲವೊಂದು ವಾಸ್ತು ಮನೆಗಳಲ್ಲಿ ಸಮಸ್ಯೆಗಳು ಎಲ್ಲಿರುತ್ತೆ ಅಂತಂದಾಗ ಇದನ್ನೇ ನೋಡಿದಾಗ, ಈ ಡಿಗ್ರಿಗಳಲ್ಲಿ ನೋಡಿದಾಗ ಏನಾಗುತ್ತೆ, ಅವಾಗಲೇ ಗೊತ್ತಾಗ್ಬಿಡುತ್ತೆ. ಅವ್ರು ನಾರ್ತ್ ಈಸ್ಟ್ ಇಲ್ಲೆಲ್ಲೋ ಅಂದ್ಕೊಂಡಿರ್ತಾರೆ, ಇಲ್ಲೆಲ್ಲೋ ಇರುತ್ತೆ, ಅಥವಾ ಇಲ್ಲೆಲ್ಲೋ ಇರುತ್ತೆ ನಾರ್ತ್ ಈಸ್ಟು. ಅರ್ಥ ಆಯ್ತಲ್ಲ? ಸೊ ಅದನ್ನು ಪ್ರಾಪರಾಗಿ ಮ್ಯಾಗ್ನೆಟಿಕ್ ನಾರ್ತು, ಟ್ರೂ ನಾರ್ತನ್ನು ನೋಡ್ಕೊಂಡು ಚೆಕ್ ಮಾಡ್ಕೊಂಡೇ ವಾಸ್ತುವನ್ನು ನಾವು ಡಿಗ್ರಿಗಳ ಮೇಲೆ ನಾವೇನು ಮಾಡಬೇಕಾಗುತ್ತೆ, ಡಿಸೈನ್ ಮಾಡ್ತಾ ಹೋಗ್ಬೇಕಾಗತ್ತೆ. ಓಕೆ, ಇದನ್ನು ತಿಳ್ಕೊಳ್ಳಿ, ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಮತ್ತು ಅಷ್ಟೈಶ್ವರ್ಯಗಳನ್ನ ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.